ದಾಳಿಂಬೆ ಐತೆ, ಇದು ಸೇಪ್ ಐತೆ ರೀ, ಆಮೇಲೆ ಮೋಸಂಬಿ ಐತೆ, ಆಮೇಲೆ ಅಂಗೂರ ಐತೆ. ಆಮೇಲೆ ಮತ್ತೆ ಚಿಕನ್ ಗಿಕನ್ ಊಟ ಮಾಡ್ತೀರಂದ್ರೆ ನಾ ಟಿಫಿನ್ ತಗೊಬರ್ತೀನಿ ಹನ್ನೊಂದು ಗಂಟೆ ತನಕ ಹೋಗಿ.
ಅಣ್ಣ, ಮ್ಯಾಗ ಕ್ಯಾಮ್ರಾ ಬಸನ ಸ್ವಲ್ಪ.
ಹಾಂ ಹಾಂ
ರೈಡು ಬೈ, ರೈಡು ಬೈ, ರೈಡು ಬೈ, ಎಲ್ಲಿಂದ?
ಇದು ಒಂದಾಯ್ತು. ನೋಡ್ಬಿಟ್ಟು ಹೋಗ್ತೀನಿ ನಾನು. ಒಳಗಡೆ ಹೋಗ್ತೀನಿ, ಹೊರಗಡೆನೇ ಇದ್ದೀನಿ. ಅವ್ರ ಜೊತೆಗಂತ ಮಾತಾಡಬೇಕು ಅಂತ ಇಲ್ಲ. ಹಣ್ಣು ತಗೊಬಂದಿದ್ದೀನಿ, ಆ ಥರನೂ ಹಣ್ಣು ತಗೊಬಂದಿದ್ದೀನಿ. ಇವಾಗ ತಗೊಬಂದು ಅಲ್ಲಿ ಇಟ್ಟಿದ್ದೀನಿ, ತಗೊಬರ್ತೀನಿ. ಯಾಕೆ ಏನು ಅಂಥದ್ದು ಏನು ಮಾಡೋರು ಮೇಡಮ್? ಅಂಥದ್ದು ಏನು ಮಾಡೋರೆ?
ರೂಲ್ಸ್ ಐತೆ, ಅವ್ರು ಹೇಳಿದಷ್ಟು ನಾವು ಅಷ್ಟೇ.
ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಅವರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ಬರೇ ಹೆಂಡ್ತಿ. ಇವಾಗ ನಾನು ನನ್ನನೇ ಇಷ್ಟ ಅವ್ರನ್ನ, ನಾನು ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ. ದರ್ಶನ್ನೇ ಹಾಂ, ನನಗಿಷ್ಟ ದರ್ಶನ್ ಆಯ್ತಾ.
ಈ ಕಡೆ ಈ ಕಡೆ ರೀ.
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರಲೇಬೇಕು,
ಓ, ನೀವೊಂದು ಹಾಕ್ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ. ಯಾರೂ ಕಳಿಸಿಲ್ಲ ನನ್ನ, ಯಾವುದು ಯಾವುದೇ ವಿಷಯ ನನ್ನ ಹತ್ರ ಏನಿಲ್ಲ. ನಾನು ಅಲ್ಲೂ ಹೋಗಿದ್ದೆ ಪರಪ್ ನಗರದ, ಇವಾಗಲೂ ಬಂದಿದ್ದೀನಿ. ನಿನ್ನ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ನಾವು ಮಾತಾಡಬೇಕು, ಎಷ್ಟು ದಿನ ಅಂತ ಬಿಡೋಣ, ನಾವು ಹೋಗಿ ಮಾತಾಡ್ಬೇಕು ಇವಾಗ ಹತ್ರ. ಅಲ್ಲಿ ಆಧಾರ್ ಕಾರ್ಡ್, ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದರು, ಬೆಂಗಳೂರಲ್ಲಿ ಹೇಳಿದ್ದು. ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ ನಾನು ನೋಡಬೇಕು ಅಂತ, ನನ್ನ ನೋಡಬೇಕು ಅಂತ.
ಸೀದಾನ ಏನ್ ತಗೋಣ?
ಅವ್ರು ಇಲ್ಲ ಇವಾಗ ಬಂದಿಲ್ಲ. ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ. ಅವರು ಇದೇ ಕತೆ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರಬೇಕು, ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ ಬಿಡ್ತೀನಿ ಒಳಗಡೆ ದರ್ಶನ್ ಹತ್ರ ಬಿಡ್ತೀನಿ ಅಂದರು. ನಾನಂದೆ ಬರ್ತೀನಿ, ಆಧಾರ್ ಕಾರ್ಡ್ ತಗೊಂಬರ್ತೀನಿ, ಮನೆಯಲ್ಲಿ ಐತೆ ಅಂತ ಹೇಳಿದ್ದೆ ನಾನು. ಈ ಎಲ್ಲರಿಗೂ ಬಿಡ್ತವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಆವತ್ತಿನ ಮರ್ದಿನನೇ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವರು ಅಲ್ಲಿ ಸಿಟಿನವ್ರು ಇಲ್ಲಿ ಬರ್ಬೇಕು, ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು, ಅದನ್ನೇ ರೂಲ್ಸು.